ಮಾಸ್ಕ್ ಮ್ಯಾನ್ ಬಂಧನವಾಗಿದೆ. ಸುಜಾತಾ ಭಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಕುತೂಹಲವಾಗಿದ್ದವರು ಈಗ ಅನುಮಾನವಾಗಿ ಬದಲಾಗ್ತಾ ಇದ್ದಾರೆ. ನಿಜಕ್ಕೂ ಏನು ನಡೆದಿದೆ, ಏನು ನಡೀತಾ ಇದೆ, ಇದರ ಹಿಂದೆ ಯಾರಿದ್ದಾರೆ? ದಿಢೀರಾಗಿ ಮಾಸ್ಕ್ ಮ್ಯಾನ್ನ ಎಂಟ್ರಿ ಆಗುತ್ತೆ, ಸುಜಾತಾ ಭಟ್ ಎಂಟ್ರಿ ಆಗುತ್ತೆ, ಸಮೀರ್ ಎಂಟ್ರಿ ಆಗುತ್ತೆ. ಈ ಎಲ್ಲ ಹೇಗಾಯಿತು, ಯಾಕಾಯಿತು? ಇವೆಲ್ಲದರ ಹಿಂದೆ ಷಡ್ಯಂತ್ರ ಇದೆಯಾ, ಇತ್ತ, ಅಥವಾ ಇದರ ಹಿಂದೆ ಟ್ವಿಸ್ಟ್ಗಳಿವೆಯಾ? ಒಂದು ನಿಮಿಷ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಗೆಳೆಯರು ಮತ್ತು ಕುಟುಂಬಿಕರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಲ್ಲ, ಈ ಸುಜಾತಾ ಭಟ್ಗೆ ಆರಂಭದಲ್ಲೇ ಸತ್ಯ ಹೇಳೋದಕ್ಕೆ ಏನು ತೊಡಕಿತ್ತು? Ananya Bhat ನನ್ನ ಮಗಳಲ್ಲ, ಅರವಿಂದ್ ವಿಮಲಾ ಎಂಬ ದಂಪತಿಯ ಪುತ್ರಿ. ಅವರಿಬ್ಬರು ನನ್ನ ಸ್ನೇಹಿತರಾಗಿದ್ದರು. Ananya Bhat ಮೇಲೆ ಅತ್ಯಾಚಾರ ಆದದ್ದು ಮತ್ತು ಹತ್ಯೆ ನಡೆದದ್ದು ನಿಜ. 2003ರಲ್ಲಿ ಈ ಘಟನೆ ನಡೆದಿದೆ. ಆಕೆ ಮೆಡಿಕಲ್ ಓದ್ತಾ ಇರಲಿಲ್ಲ. 2004ರಲ್ಲಿ ಅರವಿಂದ್ ಮತ್ತು ವಿಮಲಾ ನನಗೆ ಪತ್ರ ಬರೆದಿದ್ದಾರೆ. ನ್ಯಾಯ ಒದಗಿಸುವಂತೆ ಆ ಪತ್ರದಲ್ಲಿ ಕೋರಿಕೊಂಡಿದ್ದಾರೆ. ನಾನು ಆ ಪತ್ರವನ್ನು SITಗೆ ಹಸ್ತಾಂತರಿಸಿದ್ದೇನೆ. ಸುರತ್ಕಲ್ಲಲ್ಲಿ ಅರವಿಂದ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ದುಷ್ಕರ್ಮಿಗಳು ಅವರ ಮನೆಯನ್ನು ಸುಟ್ಟು ಹಾಕಿದರು. ಆ ಬಳಿಕ ರೈಲ್ವೆ ನಿಲ್ದಾಣದ ಬಳಿ ಅವರಿಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು. ಅನನ್ಯ ಮಿಸ್ ಆಗುವಾಗ ನಾವು ಜೊತೆಗಿದ್ದೆವು. ನನ್ನನ್ನು ಕರ್ಕೊಂಡು ಹೋಗಿ ಕೂಡಿ ಹಾಕಿದ್ರು. ರಾತ್ರಿ ಇಟ್ಕೊಂಡ್ರು, ವಿವಸ್ತ್ರವಾಗಿ ಬೀದಿಗೆ ಅಟ್ಟಿದ್ರು. ನಾನು ಭಯದಿಂದ ರಿಪ್ಪನ್ಪೇಟೆಗೆ ಹೋದೆ. 4 ದಿನಗಳ ಬಳಿಕ ಬೆಳ್ತಂಗಡಿಗೆ ಬಂದು ದೂರು ನೀಡಿದೆ. ಆದರೆ ದೂರು ಸ್ವೀಕರಿಸಲಿಲ್ಲ. ನಾನು ಅಲ್ಲಿಂದ ನೇರ ಕೋಲ್ಕತ್ತಾಗೆ ಹೋದೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡಿದೆ. ಬಳಿಕ ಶಿಕಾರಿಪುರದ ರಂಗಪ್ರಸಾದ್ ಜೊತೆ 18 ವರ್ಷ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿದ್ದೆ. ಅವರ ಪರ್ಸಿಂದ ವಾಸಂತಿಯ ಫೋಟೋವನ್ನು ಪಡ್ಕೊಂಡಿದ್ದೆ. ಅವರಿಗೆ Ananya Bhat ವಿಷಯ ಗೊತ್ತಿತ್ತು. ನಾನು ತೋರಿಸಿದ ಫೋಟೋ Ananya Bhat ಅವಳದ್ದಲ್ಲ, ಅವಳ ಫೋಟೋ ನನ್ನಲ್ಲಿಲ್ಲ. ಹೀಗೆಲ್ಲ ಆರಂಭದಲ್ಲೇ ಹೇಳಿರ್ತಾ ಇದ್ದರೆ ಏನು ತೊಂದರೆ ಇತ್ತು? ಒಂದು ಸುಳ್ಳು ಹೇಳಿ ಅದನ್ನು ಸಮರ್ಥಿಸುವುದಕ್ಕೆ 100 ಸುಳ್ಳುಗಳನ್ನು ಹೇಳಬೇಕಾಗತ್ತೆ. ಸುಜಾತಾ ಭಟ್ ಮಾಡಿದ್ದು ಇದನ್ನೇ. Ananya Bhat ನನ್ನ ಮಗಳು ಎಂದು ಅವರು ಹೇಳಿದರು. ನಾನು CBIಯಲ್ಲಿ ಸ್ಟೆನೋ ಆಗಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿದರು. Ananya Bhat ಮೆಡಿಕಲ್ ಓದ್ತಾ ಇದ್ರು ಎಂದು ಹೇಳಿದರು. ಮತ್ತು ಮತ್ತು ಸುಳ್ಳುಗಳು. ಈಗ ಸತ್ಯ ಹೇಳಿದ್ರು ಯಾರು ನಂಬುವವರಿದ್ದಾರೆ? ನಾಳೆ ಇನ್ನೊಂದು ಹೇಳಲಾರರು ಅಂತ ನಂಬುವುದು ಹೇಗೆ? ತಿಂಗಳ ಹಿಂದೆ ದಿಢೀರಾಗಿ ಎಂಟ್ರಿ ಆದವರಲ್ಲಿ ಒಬ್ಬರು ಈ ಸುಜಾತಾ ಭಟ್ ಆದರೆ ಇನ್ನೊಬ್ಬರು ಮಾಸ್ಕ್ ಮ್ಯಾನ್.
ತಾನು ಮಾಸ್ಕ್ ಹಾಕೊಂಡಿರೋದಕ್ಕೆ ಜೀವ ಭಯ ಎಂದಾತ ಹೇಳಿದ. ಎಲ್ಲೂ ಆತ ತನ್ನ ಹೆಸರನ್ನು ಹೇಳಲಿಲ್ಲ, ಊರನ್ನೂ ಹೇಳಲಿಲ್ಲ. ಜೀವ ಭಯವೇ ಇದಕ್ಕೆ ಕಾರಣ ಎಂದಾತ ನಂಬಿಸಿದ. ಆತನ ದೂರಿನ ಮೇರೆಗೆ ಸರ್ಕಾರ SIT ರಚಿಸಿತು. ಆತನ ಹೇಳಿಕೆಯ ಪ್ರಕಾರವೇ ತನಿಖೆಯೂ ನಡೆಯಿತು. ಹಲವು ಕಡೆ ಆತ ಮಾರ್ಕ್ ಮಾಡಿದ, ಅಲ್ಲೆಲ್ಲ ಅಗೆಯಲಾಯಿತು. ಆದರೆ ಇದೀಗ ಆತನನ್ನೇ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ಅಂತೂ ಈ ಸುಜಾತ ಭಟ್ ಮತ್ತು ಮಾಸ್ಕ್ ಮ್ಯಾನ್ ಸೇರಿ ಸೌಜನ್ಯ ಪರ ಹೋರಾಟವನ್ನು ಹಳ್ಳ ಹಿಡಿಸಿದ್ರ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಹಿಂದೆ ಮುಂದೆ ನೋಡದೆ ಈ ಇಬ್ಬರನ್ನು ಸೌಜನ್ಯ ಪರ ಹೋರಾಟಗಾರರು ತಮ್ಮ ಗುಂಪಿಗೆ ಸೇರಿಸಿದ್ರ. ಸೌಜನ್ಯಳಿಗೆ ನ್ಯಾಯ ಒದಗಿಸಬೇಕು ಎಂಬ ಆತುರದಲ್ಲಿ ಇವರ ಮಾತನ್ನು ಪರಾಮರ್ಶಿಸದೆ ಇವರು ಒಪ್ಪಿಕೊಂಡ್ರ? ಅಥವಾ ಈ ಹೋರಾಟವನ್ನೇ ಹಳ್ಳ ಹಿಡಿಸುವುದಕ್ಕೆ ಈ ಇಬ್ಬರನ್ನು ಪ್ಲಾಂಟ್ ಮಾಡಲಾಗಿದೆಯಾ? ಉದ್ದೇಶಪೂರ್ವಕವಾಗಿ ಈ ಗುಂಪಿನೊಳಗೆ ಈ ಇಬ್ಬರನ್ನು ತಳ್ಳಲಾಗಿದೆಯಾ? ಈ ಸುಜಾತ ಭಟ್ ಮತ್ತು ಮಾಸ್ಕ್ ಮ್ಯಾನ್ ಹಿಂದೆ ಇನ್ನಷ್ಟು ಟ್ವಿಸ್ಟ್ಗಳಿವೆಯಾ? ಒಂದು ನಿರ್ದಿಷ್ಟ ಸ್ಕ್ರಿಪ್ಟಿನಂತೆ ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇವೆಯಾ? ಗೊತ್ತಿಲ್ಲ. ಆದರೆ ಕಳೆದ ಒಂದು ತಿಂಗಳಿಗಿಂತಲೂ ಹೆಚ್ಚಿನ ಸಮಯದಿಂದ ರಾಜ್ಯದ ಜನರಿಗೆ ಈ ಇಬ್ಬರು ಸಾಕಷ್ಟು ಸುದ್ದಿಯನ್ನು ಕೊಟ್ಟಿದ್ದಾರೆ. ಮೀಡಿಯಾಗಳು ಧರ್ಮಸ್ಥಳದಲ್ಲಿ ಬೀಡು ಬಿಡುವಂತೆ ಮಾಡಿದ್ದಾರೆ. ಹತ್ತು ಹಲವು ರೀತಿಯ ಚರ್ಚೆಗೆ ವೇದಿಕೆಯನ್ನು ಒದಗಿಸಿದ್ದಾರೆ. ಆದರೆ ಇಡೀ ಬೆಳವಣಿಗೆಯಿಂದ ಅನ್ಯಾಯಕ್ಕೆ ಒಳಗಾಗುದಿದ್ರೆ ಅದು ಸೌಜನ್ಯ ಮಾತ್ರ. ಆಕೆಯನ್ನು ಹತ್ಯೆ ಮಾಡಿದವರಿಗೆ ಶಿಕ್ಷೆ ಆಗಬೇಕು ಎಂಬ ಕೂಗಿಗೆ ಇದರಿಂದ ಬಲ ಕಡಿಮೆಯಾಗಬಹುದು. ಹಾಗೆ ಧ್ವನಿ ಎತ್ತುವವರನ್ನೇ ಪ್ರಶ್ನಿಸುವ ಸನ್ನಿವೇಶ ಮುಂದೆ ಸೃಷ್ಟಿಯಾಗಬಹುದು. ಅಂತಹವರನ್ನೇ ಅನುಮಾನಿಸುವ ಸಂದರ್ಭವೂ ಎದುರಾಗಬಹುದು. ಇಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.